ದೇವರ ನಾಮಕ್ಕೆ ಸ್ತೋತ್ರ. ದೇವರು ನಿಮಗಾಗಿ ಒಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಕೀರ್ತನೆಗಳು ನೂರ ನಲವತ್ತೈದನೇ ಅಧ್ಯಾಯ
ಕೀರ್ತನೆಗಳು ನೂರ ನಲವತ್ತೈದನೇ ಅಧ್ಯಾಯ ಹದಿನಾಲ್ಕನೇ ವಚನ.
ಹದಿನಾಲ್ಕನೇ ವಚನ. ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧಾರಿಸುವವನು ಆಗಿದ್ದಾನೆ.
ಯೆಹೋವನು ಬಿದ್ದವ್ರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧಾರಿಸುವವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ದೇವರು ಬಿದ್ದವ್ರನ್ನ ಎತ್ತುತ್ತಾನ. ಆಮೇನ್. ಯಾರ್ಯಾರು ನಿಮ್ಮ ಜೀವನದಾಗಲಿಂತ ಸೋತು ತೆಳಗ ಬಿದ್ದಿರಿ, ದೇವರು ಅವರಿಗೆ ಎಪ್ಪ ಎಬ್ಬಿಸ್ತಾನ. ಹಲ್ಲೆಲೂಯಾ.
Hallelujah.
ನಿಮ್ಮ ಜೀವನದಾಗಲಿಂತಾನೇ ತೆಳಗ ಬಿದ್ದು ಕೇಸಿ ಸೋತು ಕುಂತವ್ರನ್ನ ದೇವರು ಎಬ್ಬಿಸ್ತಾನ.
Amen hallelujah.
Hallelujah. ದೇವರಿಗೆ ಸ್ತೋತ್ರ. ಎಷ್ಟೋ ಮಂದಿ ರೋಗದಲ್ಲಿಂತ ತೆಳಗ ಬಿದ್ದು ದವಾಖಾನೆಗೆ ತಿರುಗಿ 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 ಸಾಕಾಗಿ ಅವರ ಮನಸ್ಸು ಒಡೆದೋದವರಿಗೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಅವರಿಗೆ ಎಬ್ಬಿಸಕತ್ತಾನ ಮ್ಯಾಗ.
Amen hallelujah.
ಎಷ್ಟೋ ಮಂದಿ ಕುಡಿದು ತೆಳಗ ಬಿದ್ದು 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 ಡಾಕ್ಟರ್ ಮತ್ತೆ ಹೋಗಿ ಉಳ್ತಾ ಇಲ್ಲ, ಪ್ರಾಬ್ಲಮ್ ಲಿವರ್ ಪ್ರಾಬ್ಲಮ್ ಅಂತ ಹೇಳಿ ಅವ್ರ ತೆಳಗ ಬಿದ್ದವರಿಗೆ ಅವ್ರಿಗೆ ದೇವ್ರ ಎಬ್ಬಿಸಕತ್ತಾನ.
Amen hallelujah.
Hallelujah. ದೇವರಿಗೆ ಸ್ತೋತ್ರ. ಅಂದ್ರೆ ನಾವು ತೆಳಗ ಬಿದ್ದವರಿಗೆ ದೇವ್ರ ಎಬ್ಬಿಸ್ತಾನೆ ಏನು? ಹಂಗಂದ್ರೆ ನಾವು ತೆಳಗೆ ಬೀಳ ನಾನು ಇಲ್ಲ ಇಲ್ಲ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ತೆಳಗ ಅವ್ರಿಗೆ ಬಿದ್ದವರಿಗೆ ಎಬ್ಬಿಸ್ತಾನ. ಎಲ್ಲ ದಾರಿ ಬಂದಾಗಿರ್ತದ, ಅವಾಗ ಯೆಹೋವನ ದಾರಿ ತೆರೆದಿರ್ತದ.
Amen hallelujah.
Hallelujah. ಯಾರ್ಯಾರು ಯೆಹೋವನಿಗೆ ಯೇಸು ಸ್ವಾಮಿಗೆ ನಂಬಿದವರಾರ, ಅವ್ರು ಬಿದ್ದು ಎದ್ದವರೇ ಆರ.
Amen hallelujah.
Hallelujah. ನೀನು ಎದ್ದು ಮತ್ತೆ ಬೀಳ್ತಿ ನಂಬೋದಿಲ್ಲ, ಬಿದ್ದವರಿಗೆ ಎಬ್ಬಿಸಕತ್ತಾನ.
Amen hallelujah.
Hallelujah. ದೇವರಿಗೆ ಸ್ತೋತ್ರ. ನೀನ್ ತೆಳಗ ಬಿದ್ದಿ ಸಾಲದಾಗ ನಿನ್ನ ದೇವರು ಕೈ ಹಿಡಿದು ಎಬ್ಬಿಸಕತ್ತಾನ. ನೀನು ತೆಳಗ ಬಿದ್ದಿ ಗುಟ್ಕ ಬೀಡಿ ಸಿಗರೇಟ್ ಸೇತ ಕುಡಿತ ತೆಳಗ ಬಿದ್ದಿ ದೇವರಿಗೆ ಸ್ತೋತ್ರ, ನಿರಾಶೆ ಆಗಿದೆ, ನಿನ್ನ ಕೈ ಹಿಡಿದು ಎಬ್ಬಿಸಕತ್ತಾನ.
Amen amen hallelujah.
ಅದೆಲ್ಲ ಬಿಡಿಸಕತ್ತಾನ ನಿನ್ನ ಜೀವನದಾಗ ಎಬ್ಬಿಸಕತ್ತಾನ, ನಿನಗ ಬಿಡಿಸಕತ್ತಾನ, ನಿನಗ ರೋಗದಲ್ಲಿಂತ ಎಬ್ಬಿಸಕತ್ತಾನ, ಬಿಡಿಸಕತ್ತಾನ.
Hallelujah. Amen
ಮೂವತ್ತೆಂಟು ವರ್ಷದಲ್ಲಿಂತ ಬಿದ್ದ ರೋಗಿನ ದೇವರು ಎಬ್ಬಿಸಿದ.
amen hallelujah.
Hallelujah. ಕಣ್ಣಿಲ್ಲಾರ್ದ ಮನುಷ್ಯನಿಗೆ ದೇವರ ಕಣ್ಣು ಕೊಟ್ಟು ಎಬ್ಬಿಸಿದ.
Amen hallelujah.
ಸತ್ತ ಲಾಜರ್ಗೆ ದೇವರಿಗೆ ಸ್ತೋತ್ರ. ಓ ಪೂರ ಸತ್ತೋಗಿದ ನಾಲ್ಕು ದಿವಸ ಆದ್ರೆ ದೇವರು ಎಬ್ಬಿಸಿದ್ದ.
Amen hallelujah.
ನಿಮ್ಮ ಜೀವನದಾಗ ಸೋತೋದರಿಗೆ ದೇವರು ಎಬ್ಬಿಸಕತ್ತಾನ.
Amen hallelujah.
ನೀನು ಎದುರಾಗ ಸೋತೋದಿ, ನೀ ಎದುರಾಗ ಬಿದ್ದಿ, ನೀ ವ್ಯಭಿಚಾರದಾಗ ಬಿದ್ಯಾ, ದೇವರು ಬಿಡಿಸಕತ್ತಾನ, ಎಬ್ಬಿಸಕತ್ತಾನ.
Hallelujah. Amen hallelujah.
Hallelujah. ನಿನ್ನ ಸಂಸಾರದಾಗ ನೀನು ಬಿದ್ದು ಸೋತು ನಿರಾಶೆ ಆಗಿದೆ, ದೇವರು ಎಬ್ಬಿಸಕತ್ತಾನ.
Amen hallelujah.
ನನಗೆ ಮಕ್ಕಳಿಗೆ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ನನಗೆ ಸಂಸಾರ ನಡ್ಸಕ್ ಆಗ್ತಾ ಇಲ್ಲ, ನನ್ನ ಮನೆಗೆ ಹೆಂಡತಿ ರೋಗದಾಗ ನಾನು ಒಬ್ಬನೇ ದುಡಿಯವನಿದ್ದೀನಿ, ನಾನು ನಿರಾಶೆ ಆಗಿದೆ. ದೇವರಿಗೆ ಸ್ತೋತ್ರ. ದೇವರ ಆಶಾ ಕೊಡಕತ್ತಾನ, ಶಾಂತಿ ಕೊಡಕತ್ತಾನ, ಸಮಾಧಾನ ಕೊಡಕತ್ತಾನ, ನಿನಗ ಕೂಡ ಎಬ್ಬಿಸಕತ್ತಾನ.
Amen hallelujah.
Hallelujah. ಎದುರಾಗ ನೀನು ತೆಳಗ ಬಿದ್ದಿ ಆಲೋಚನೆ ಮಾಡು.
Hallelujah.
ಎದುರಾಗ ನೀನು ಸೋತು ಕುಂತಿ, ಆಲೋಚನೆ ಮಾಡು.
Amen. Hallelujah.
ಒಂದು ಇಸ್ಪಟ್ ಆಡ್ತಾ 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 ಸೋತು ಎಲ್ಲ ಕಳ್ಕೊಂಡು ತೆಳಗ ಬಿದ್ರೆ ದೇವರು ಎಬ್ಬಿಸಕತ್ತಾನ.
Amen. Hallelujah.
Hallelujah. ಎಲ್ಲ ಚಟದಾಗ ನೀನು ಸೋತು ತೆಳಗ ಬಿದ್ದಾಗ ದೇವರು ನಿನಗೆ ಎಬ್ಬಿಸಕತ್ತಾನ.
Amen. Hallelujah.
Hallelujah. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ನಿನ್ನ ದೇವರು ಪರಮಾತ್ಮ ಯೇಸು ಸ್ವಾಮಿ ನಿನಗೆ ಎಬ್ಬಿಸಕ ಬರಕತ್ತನ.
Amen.
ಎಚ್ಚರವಾಗು, ಪಶ್ಚಾತ್ತಾಪ ಪಡು, ದೇವರ ಹತ್ರ ಪ್ರಾರ್ಥನೆ ಮಾಡು.
Hallelujah. Amen. Hallelujah.
ನನ್ನ ದೇವರೇ ನನ್ನ ಕೈ ಹಿಡಿ ಎಬ್ಬಿಸು ಯೇಸು, ಯೆಹೋವನೇ ನನಗೆ ಎಬ್ಬಿಸು ಅಂತ ನೀನು ದೇವರ ಹತ್ರ ಹೇಳಿದಂದ್ರೆ ದೇವರು ನಿನಗೆ ಎಬ್ಬಿಸ್ತಾನ.
Amen. Hallelujah. Amen. Hallelujah.
Hallelujah. ಕರ್ತನು ನಿನಗೆ ಎಬ್ಬಿಸಕ ಬರಕತ್ತನ, ನಿನ್ನ ಕೈಯಾದ್ರೆ ಕೊಡು.
Amen. Hallelujah.
ಕರ್ತನು ನಿನಗೆ ಎಬ್ಬಿಸಕ ಬರಕತ್ತನ, ಒಂದು ನಂಬಿಕೆ ಆದ್ರೆ ಇಡು.
Amen.
ಕರ್ತನು ನಿನಗೆ ಎಬ್ಬಿಸಕ ಬರಕತ್ತನ, ನೀನು ಒಪ್ಪಿಸಾದ್ರೆ ಕೊಡು.
Amen.
ಅರೆ ಯೇಸು ಪೇತ್ರ ತೆಳಗ ನೀರಾಗ ಮುಣುಗ್ತಾ ಇರುವಾಗ ದೇವರಿಗೆ ಸ್ತೋತ್ರ, ಕೈ ಹಿಡ್ದ ಬಿಸಿದ ಅಂದ್ರೆ ಪೇತ್ರ ಕೈ ಕೊಟ್ಟ, ದೇವರ ಕೈ ಹಿಡ್ದ ಬಿಸಿದ.
Hallelujah. Amen. Hallelujah. Hallelujah.
ಅರೆ ನೀ ನಂಬಿಕೆ ಇಡು, ನಿನ್ನ ದೇವರು ಮೇಲೆ ಎಬ್ಬಿಸ್ತಾನ.
Amen. Hallelujah.
ನೀ ನಂಬಿಕೆ ಇಡು, ನಿನ್ನ ಕರ್ತನು ನಿನ್ನ ಹತ್ರ ಬಂದು ಎಬ್ಬಿಸ್ತಾನ.
Amen. Hallelujah.
Hallelujah. ದೇವರಿಗೆ ಸ್ತೋತ್ರ. ನೀ ನಂಬಿಕೆ ಇರ್ಲಿಲ್ಲ ಅಂತಂದ್ರೆ ದೇವರು ಹೆಂಗ್ ಎಬ್ಬಿಸ್ತಾನ? ನಂಬಿಕೆ ಇಡು, ನಿನ್ನ ದೇವರು ನಿನಗೆ ಕೈ ಹಿಡಿದು ಎಬ್ಬಿಸ್ತಾನ, ಎಬ್ಬಿಸಕತ್ತಾನ. ಇವತ್ತು ನೀ ಎದ್ದಾಡಕತ್ತಿದ್ದಿ.
Amen. Hallelujah.
ಹಾಸ್ಪಿಟಲ್ದಾಗ ಕೈ ಬಿಟ್ಟಾರ, ಹಾಸ್ಪಿಟಲ್ದವ್ರು ಕೈ ಬಿಟ್ಟಾರ, ನಿನ್ನ ದೇವರು ಕೈ ಬಿಟ್ಟಿಲ್ಲ.
Amen. Hallelujah.
ಮನೆಯವರು ಕೈ ಬಿಟ್ಟಾರ, ನಿನ್ನ ಮನೆ ದೇವರು ಕೈ ಬಿಟ್ಟಿಲ್ಲ.
Amen. Hallelujah.
ಅವರು ಕೈ ಬಿಟ್ಟಾರ, ಇವರು ಕೈ ಬಿಟ್ಟಾರ, ದೇವರು ಕೈ ಬಿಟ್ಟಿಲ್ಲ. ಬಂಧು ಬಳಗ ಕೈ ಬಿಟ್ಟಾರ, ದೇವರು ಕೈ ಬಿಡೋದಿಲ್ಲ. ಬಿದ್ದವ್ರನ್ನ ಕೈ ಹಿಡಿದು ಎಬ್ಬಿಸ್ತಾನ.
Amen. Hallelujah.
Hallelujah. ನನಗೆ ಯಾರು ಇಲ್ಲ, ಎಲ್ಲರೂ ಕೈ ಬಿಟ್ಟಾರ, ನಿನಗ ದೇವರಾನ, ನೀನು ತೆಳಗ ಬಿದ್ದ ಕೈ ಹಿಡಿದು ಎಬ್ಬಿಸಕತ್ತಾನ.
Amen.
ಎಲ್ಲರೂ ಕೈ ಬಿಟ್ಟಾಗ ನಿನ್ನ ತೆಳಗ ಬಿದ್ದಿದ್ಯಲ್ಲ, ಯೆಹೋವನು ಬಿದ್ದವ್ರನ್ನೇ ಎಬ್ಬಿಸ್ತಾನ.
Amen.
ಎಲ್ಲರೂ ಕೈ ಬಿಟ್ಟಾಗ ನೀನ್ ತೆಳಗ ಬಿದ್ದಿ. ನಿನ್ನ ಬಿಸ್ನೆಸ್ ಲಾಸ್ ಆಯ್ತಾ, ಕೈ ಬಿಟ್ರ ತೆಳಗ ಬಿದ್ದಿದಿ, ದೇವರು ಎಬ್ಬಿಸಿ ನಿಂದಿರ್ಸಕತ್ತಾನ.
Hallelujah.
Hallelujah. ನೀ ಕುಡ್ದು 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 ನಿನ್ನ ಶರೀರ ಹಾಳು ಮಾಡ್ಕೊಂಡು ದವಾಖಾನಿಗೆ ಹೋಗಿ ಬಿದ್ಯಾ, ದವಾಖಾನೆಗಳಿಂತ ಎಬ್ಬಿಸಕತ್ತಾನ, ಡಾಕ್ಟರ್ ಬಲ್ಲಿಂತ ಎಬ್ಬಿಸಕತ್ತಾನ, ಹಾಸ್ಪಿಟಲ್ದಾಗ್ಲಿಂತ ಹೊರಗಡೆ ಕರ್ಕೊಂಡ್ ಬರ್ತಾನ.
Amen. Hallelujah.
ನೀ ಎದ್ರಾಗ ಸೋತು ಹೋದಿ, ನೀ ಎದ್ರಾಗ ಬಿದ್ದಿ, ನೀ ಎದ್ರಾಗ ಕಳ್ಕೊಂಡಿ.
Hallelujah. Hallelujah.
Hallelujah. ಕೈ ಮಾತ್ರ ದೇವರಿಗೆ ಕೊಡು, ನಂಬಿಕೆ ಇಟ್ಟು ಕೊಡು, ನಿನ್ನ ದೇವರ ಕೈ ಹಿಡಿತ್ಯಾನ.
Amen. Hallelujah.
Hallelujah. ಯೇಸು ಕೈ ಹಿಡಿಯಕ ಬಂದನ ಮಗನೇ, ಯೇಸು ಕೈ ಹಿಡಿಯಕ ಬಂದನ ಮಗನೇ, ವಿಶ್ವಾಸ ಮಾಡು, ನಿನ್ನ ದೇವರು ನಿನ್ನ ಕೈ ಹಿಡಿದು ಎಬ್ಬಿಸಕತ್ತಾನ.
Hallelujah. Amen. Amen. Hallelujah.
ನಾನು ಸೋತೋಗಿನಿ, ನನ್ನ ಪ್ರಾರ್ಥನೆ ಕೇಳವಲ್ಲ ಯೇಸು, ನಾನು ಕುಗ್ಗೋಗಿದ್ದೀನಿ, ನನ್ನ ಪ್ರಾರ್ಥನೆ ಕೇಳವಲ್ಲ ಯೇಸು. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗ ಸ್ವಸ್ಥವಾತದ.
Amen.
ನೀನು ನಂಬಿಕೆಯಿಂದ ಕೈ ಕೊಡು, ನಿನ್ನ ದೇವರು ಕೈ ಹಿಡಿದು ಎಬ್ಬಿಸ್ತಾನ.
Hallelujah. Amen. Hallelujah.
ನಿನ್ಗ ನಂಬಿಕೆ ಇರ್ಬೇಕು, ನಂಬಿಕೆ ಮಾತ್ರ ಇರಲಿ.
Amen.
ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣ್ತಿದಿ.
Hallelujah. Amen. Hallelujah.
Hallelujah.
ಹಲ್ಲೆಲೂಯಾ.
ನೀ ತೆಳಗ ಬಿದ್ದಿದ್ದಿ, ದೇವರಿಗೆ ಸ್ತೋತ್ರ. ನಿನ್ನ ಕಣ್ಣೀರು ದೇವರು ಒರೆಸ್ತಾನ. ನಂಬಿಕೆ ಇರಲಿ.
ದೇವರಿಗೆ ಸ್ತೋತ್ರ.
ಹಾಲೆಲೂಯ. ನಂಬಿಕೆ ಮಾತ್ರ ಇಲ್ಲ, ದೇವ್ರನ್ನ ಪ್ರಾರ್ಥನೆ ಮಾಡು. ನನ್ನ ಎಲ್ಲಾರು ಕೈ ಬಿಟ್ಟಾರ, ನನಗೆ ಯಾರು ಕೈ ಹಿಡಿಯವಲ್ರು. ದೇವರ ಕೈ ಹಿಡ್ದನ ಮಗಳೇ, ದೇವರ ಕೈ ಹಿಡಿದ ಮ್ಯಾಗ ಯಾರು ಕೈ ಹಿಡಿಯಲ್ಲ. ಕೈ ದೇವರದಾದ. ಈಗ ಎಬ್ಬಸ್ಸ ಸಮಯ ಬಂದದ ಮಗನೇ, ಎಬ್ಬಸ್ಸ ಸಮಯ ಬಂದದ.
ಆಮೆನ್. ಹಲ್ಲೆಲೂಯಾ.
ದೇವರ ಕೈ ಹಿಡಿದ ಮ್ಯಾಗ ಮತ್ತಾರು ಕೈ ಹಿಡ್ತಾರ?
ಹಲ್ಲೆಲೂಯಾ.
ಎಲ್ಲರೂ ಕೈ ಬಿಟ್ಟಾರ, ದೇವರ ಕೈ ಹಿಡ್ದಾನ. ದೇವರ ಕೈ ಹಿಡ್ದಾಗ ಇನ್ನೊಬ್ರ ಕೈ ಬರಲ್ಲ ಅಲ್ಲಿ. ಯೇಸುವಿನ ಕೈ ಯಾರು ಕೈ ಹಿಡ್ಕೊಂತ ಇನ್ನೊಬ್ರ ಕೈ ಹಿಡಿಯಕ ಬರಲ್ಲ. ಯಾಕಂದ್ರೆ ಆ ಕೈಯಾಗ, ನಿನ್ನ ಕೈಯಾಗ ದೇವರ ಕೈ ಹಿಡಿದು ಎಬ್ಬಿಸಕತ್ತಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗ್ಲಿ. ಇವತ್ತ ಯಾವ ಸಮಸ್ಯೆದಾಗ ನೀ ಸಿಗ ಬಿದ್ದಿದಿ, ಇವತ್ತ ಯಾವ ಕಷ್ಟದಾಗ ನೀ ಸಿಗ ಬಿದ್ದಿದಿ, ಇವತ್ತ ಯಾವ ಪ್ರಾಬ್ಲಮ್ದಾಗ ನೀ ಸಿಗ ಬಿದ್ದಿದಿ, ನಾನು ಒಂಟಿಯಾಗಿ ಅಂತ ಅನ್ನಕತ್ತೀನಿ. ಇವತ್ತನೇ ಸಾಯಂಕಾಲ ತನಕ ನಿನ್ನ ದೇವರು ನಿನಗೆ ಎಬ್ಬಿಸ್ತಾನ.
ಆಮೆನ್. ಹಲ್ಲೆಲೂಯಾ.
ನಿನ್ನ ಕರ್ತನಾದ ದೇವರು ಯೇಸು ಸ್ವಾಮಿ ನಿನಗೆ ಎಬ್ಬಿಸಕತ್ತಾನ.
ಆಮೆನ್.
ಯೆಹೋವನಿಗೆ ಬಿದ್ದವರೆಲ್ಲ ಎತ್ತುವನು ಅಂತ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯಾ. ಯಾವ ಮುಳ್ಳಗೋಗಿ ಸಿಗ ಬಿದ್ದಿದ್ದೆ ಅಲ್ಲಿಂತ ನಿನ್ನ ದೇವರು ಯೇಸು ಸ್ವಾಮಿ ಕೈ ಹಿಡಿದು ಕೇಸಿ ಎತ್ತುತ್ತಾನ.
ಆಮೆನ್.
ಹಾಲೆಲೂಯಾ. ಒಂದು ಸರ್ತಿ ದೇವರಿಗೆ ಕೈ ಕೊಟ್ರೆ ಸಾಕು, ನಿನ್ನ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ದೇವರೇ ಸಾಲ್ವ್ ಮಾಡ್ತಾನೆ.
ಹಲ್ಲೆಲೂಯಾ.
ಈ ವಾಕ್ಯ ಇವ್ರ ಜೀವನದಾಗ ನೆರವೇರ್ಲಿ ಅಂತ ಪ್ರಾರ್ಥನೆ ಮಾಡು.
ತಂದೆಯಾದ ದೇವಸ್ವಾಮಿ ಒಳ್ಳೆ ವಾಕ್ಯಕ್ಕಾಗಿ ಸ್ತೋತ್ರ.
ಏಸಪ್ಪ ಸ್ತೋತ್ರ ರಾಜ, ಯೇಸು ಮಸೀಹ ಸ್ತೋತ್ರ,
ಕೀರ್ತನೆಗಳು ಸ್ವಾಮಿ ನೂರ ನಲವತ್ತೈದನೇ ಅಧ್ಯಾಯ ಹದಿನಾಲ್ಕನೇ ವಚನ, ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧಾರಿಸುವವನಾಗಿದ್ದಾನೆ ಎಂಬುದಾಗಿ ನೀವು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸುವೇ ಸ್ತೋತ್ರ, ತಂದೆ ಸ್ತೋತ್ರ, ತಂದೆ ಸ್ತೋತ್ರ, ಸ್ತೋತ್ರ,
ನೀ ಬಿದ್ದವ್ರನ್ನ ಎಬ್ಬಿಸೋದಕ್ಕಾಗಿ ಸ್ತೋತ್ರ. ಕುಗ್ಗಿ ಹೋದವ್ರನ್ನ ಉದ್ಧಾರಿಸೋದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ,
ಯೆಹೋವನ ಕರ್ತನೆ ಪ್ರತಿಯೊಬ್ಬರ ಜೀವನದ ಕಾರ್ಯ ಮಾಡ್ತದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ, ಸ್ತೋತ್ರ,
ಯೆಹೋವನು ಬೆಳಕು ರಕ್ಷಕನಾಗಿದ್ದಾನೆ ಎಂಬುದಾಗಿ ಹೇಳಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ,
ಪ್ರತಿಯೊಬ್ಬರ ಜೀವನದಾಗ ನೀ ಎಬ್ಬಿಸೋದಕ್ಕಾಗಿ ಸ್ತೋತ್ರ.
ಸ್ತೋತ್ರ,
ನೀ ಎತ್ತುವವನಾಗಿದ್ದಿ, ನೀ ಬಿಡಿಸುವವನಾಗಿದ್ದಿ, ನೀ ಕಾಪಾಡುವವನಾಗಿದ್ದಿ, ನೀ ಮೇಲಕ್ಕೆ ತರುವ ಆತನಾಗಿದ್ದಿ.
ಸ್ತೋತ್ರ, ಯೇಸಪ್ಪ ಸ್ತೋತ್ರ.
ನಿನಗೆ ಸ್ತೋತ್ರವಾಗಲಿ. ಈ ವಾಕ್ಯದ ಮುಖಾಂತರ ಎಲ್ಲರೂ ಮೇಲಕ್ಕೆ ಬರ್ತದಕ್ಕಾಗಿ ಸ್ತೋತ್ರ. ನಿನ್ನ ನಾಮಕ್ಕೆ ಘನ ಮಾನ ಮಹಿಮೆ ಉಂಟಾಗಲಿ ಎಂಬುದಾಗಿ ಬೇಡಿ ಹೊಂದಿದೇನೆ ಪರಲೋಕ ತಂದೆ.
Amen, amen.
amen, Amen, amen.
Praise the Lord, praise the Lord.